ನೀವು ನೋಡ್ತಾ ಇದ್ದೀರಾ ನಮ್ಮ ಮೌಂಟೇನ್ ಅಲಿಯಾಸ್ ಭೀಷ್ಮ ಆನೆಯನ್ನ. ದುಬಾರೆ ಕ್ಯಾಂಪ್ಗೆ ಹೋದಂತ ಟೈಮ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ನೋಡ್ಬೋದು. ಸೊ ಈ ಒಂದು ಆನೆಯನ್ನ ನೋಡ್ತಾ ಇದ್ರೆ ಬಹುತೇಕರಿಗೆ ನೆನಪಾಗುವುದೇ ನಮ್ಮ ಬಬ್ರುವಾನ ಅಲಿಯಾಸ್ ಕರಡಿ. ಇದಕ್ಕೂ ಕೂಡ ಸೇಮ್ ಚಿಕ್ಕದಾಗಿರುವಂತಹ ದಂತ. ಈ ಒಂದು ಮೌಂಟೇನ್ ಆಗಿರ್ಬೋದು, ನಂತರ ಗುಂಡ ಆನೆ, ಎಲ್ಲ ಒಂದೇ ಒಂದೇ ಟೈಮ್ ನಲ್ಲಿ ಹಿಡಿದಂತದ್ದು. ಗುಂಡ ಆನೆಯನ್ನ ಅದನ್ನ ರೀಲೊಕೇಟ್ ಮಾಡ್ತಾರೆ, ಭೀಷ್ಮ ಆನೆಯನ್ನ ದುಬಾರೆಗೆ ತಂದು ಪಳಗಿಸ್ತಾರೆ. ತುಂಬಾನೇ ಪವರ್ಫುಲ್ ಇದ್ದಂತ ಆನೆ Sakaleshapura ಭಾಗದಲ್ಲಿ ಕಾಡಾನೆಯಾಗಿದ್ದಂತ ಟೈಮ್ ನಲ್ಲಿ ಪ್ರಾಣಹಾನಿ ಕೂಡ ಮಾಡಿತ್ತು. ಸೊ ಹೀಗಾಗಿ ಇದಕ್ಕೆ ಆರ್ಡರ್ ಬಂದಂತ ಕಾರಣ ಈ ಒಂದು ಆನೆಯನ್ನ ಸೆರೆ ಹಿಡಿತಾರೆ. ಆ ಒಂದು ಟೈಮ್ ನಲ್ಲಿ Abhimanyu ಗೂ ಸಹ ಟಕ್ಕರ್ ಕೊಟ್ಟಿದ್ದ ಕಾರ್ಯಾಚರಣೆ ಮಾಡುವಂತ ಟೈಮ್. ದುಬಾರೆಗೆ ತಗೊಬಂದು ಕರಾಲ್ಗೆ ಹಾಕಿ ಪಳಗಿಸ್ತಾರೆ. ಈಗ ನೋಡ್ತಿರ್ಬೋದು ಎಷ್ಟು ಒಳ್ಳೆ ಆನೆ ಆಗಿದ್ದಾನೆ ಅಂತ. ನೋಡಕ್ಕೂ ಕೂಡ ಚೆನ್ನಾಗಿದ್ದಾನೆ. ಹೈಟ್ ಕಡಿಮೆ, ಒಂದು ಎಂಟಡಿ ಇರ್ಬೋದು, ಬಟ್ ಒಳ್ಳೆ ಆನೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಪಳಗಿಸಿದ್ದಾರೆ ಮೌತ ಮತ್ತೆ ಕಾವಡಿ. ಈಗ ನೋಡಿ, ಸ್ನಾನ ಮುಗಿಸಿದ ಬಳಿಕ ಇಲ್ಲಿ ಒಂದು ದೇವಸ್ಥಾನದ ರೀತಿಯ ಒಂದು ಕಲ್ಲು ಇದೆ, ದೇವರ ಕಲ್ಲಿದೆ. ಸೊ ಅಲ್ಲಿ ಕುಂಕುಮವನ್ನ ಇಡೋಕೆ ಪೂಜೆಗೆ ಅಂತ ಇಲ್ಲಿ ಕರ್ಕೊಂಡ್ಬಂದು ನಿಲ್ಸಿದ್ದಾರೆ. ಕುಂಕುಮವನ್ನ ಇಟ್ಟು ನಂತರದಲ್ಲಿ ಅಲ್ಲಿ ಸರ್ಕಲ್ಗೆ ನಿಲ್ಲಿಸ್ತಾರೆ ನಮ್ಮ ಭೀಷ್ಮ ಆನೆಯನ್ನ. ತುಂಬಾ ಚೆನ್ನಾಗಿರುವಂತ ಆನೆ ಭೀಷ್ಮ, ನೋಡ್ತಿರ್ಬೋದು. ಆ ರೀತಿ ರೋಗ ಕೋಪಿಸ್ತನಾಗಿದ್ದಂತ ಭೀಷ್ಮ ಈಗ ತುಂಬಾನೇ ಸಾಫ್ಟ್ ಆಗಿದ್ದಾನೆ. ಒಳ್ಳೆ ಟ್ರೈನಿಂಗ್ ಕೂಡ ಸಿಕ್ಕಿದೆ. ಮುಂಚೆ ಎಲ್ಲ ಬಹಳಷ್ಟು ಕೋಪ ಅಂತಾನೆ ಹೇಳ್ಬೋದು ಭೀಷ್ಮಗೆ ಕಾಡಾನೆ ಆಗಿದ್ದಂತ ಟೈಮ್ನಲ್ಲಿ. ಈಗ ಕಂಪ್ಲೀಟ್ ಸಾಧು ಆಗಿದ್ದಾನೆ. ಇನ್ನ ಕೂಡ ಟ್ರೈನಿಂಗ್ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಕಾರ್ಯಾಚರಣೆಗೆ ಅಂತ ಕೂಡ ಅದನ್ನ ಪಳಗಿಸ್ಬೇಕು, ಅದಕ್ಕೆ ಸಪರೇಟ್ ಟ್ರೈನಿಂಗ್ಗಳು ಕೂಡ ಇರ್ತವೆ. ನೋಡ್ತಿರ್ಬೋದು ಅಲ್ಲಿ ಕುಂಕುಮವನ್ನ ಹಣೆಗೆ ಇಡ್ತಾ ಇದ್ದಾರೆ ಸ್ನಾನ ಮುಗಿಸಿದ ಬಳಿಕ. ಸೊ ಇದು ಪ್ರತಿದಿನದ ಒಂದು ರೊಟೀನ್, ಡೈಲಿ ರೊಟೀನ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಪಾಲಿಸ್ತಾರೆ. ಒಂದು ಒಳ್ಳೆ ಅಭ್ಯಾಸ ದುಬಾರೆ ಕ್ಯಾಂಪ್ ನಲ್ಲಿ. ಸಿಕ್ಕಾಪಟ್ಟೆ ಜನ, ಅದರಲ್ಲೂ ವೀಕೆಂಡ್, ಲಾಂಗ್ ವೀಕೆಂಡ್ಸ್ ಬಂತು ಅಂದ್ರೆ ಟೂರಿಸ್ಟ್ ಗಳ ಒಂದು ಸುರಿಮಳೆಯೇ ಬರುತ್ತೆ. ಯಾಕೆಂದ್ರೆ ಎಲ್ರಿಗೂ ಕೂಡ ಆಸಕ್ತಿ ಇರುತ್ತೆ ಕ್ಯಾಂಪ್ಗೆ ವಿಸಿಟ್ ಮಾಡ್ಬೇಕು ಅಂತ. ನಮ್ಮ ಅಂದ್ರೆ ನಮ್ಮ ಕರ್ನಾಟಕದವರು ಮಾತ್ರವಲ್ಲದೆ ಕೇರಳದವರೇ ಜಾಸ್ತಿ ಬರೋದು. ಸೊ ಅಲ್ಲಿಗೆ ಹತ್ರ ಆಗುತ್ತಲ್ಲ, ಕೇರಳದವರು ಬಂದು ದುಬಾರೆ ಕ್ಯಾಂಪ್ ನ ವಿಸಿಟ್ ಮಾಡ್ತಾರೆ. ಸೊ ಇಲ್ಲಿ ಬೇರೆ ಬೇರೆ ಆಕ್ಟಿವಿಟಿ, ವಾಟರ್ ಆಕ್ಟಿವಿಟೀಸ್ ಕೂಡ ಇರುತ್ತೆ. ಸೊ ಅದರಲ್ಲೂ ಕೂಡ ನಿರತರಾಗ್ತಾರೆ. ನಂತರದಲ್ಲಿ ಆನೆಗಳನ್ನೆಲ್ಲ ಮಾತನಾಡಿಸ್ತಾರೆ. ಇಲ್ಲಿ ಬಾತಿಂಗ್ ಮಾಡಿಸ್ಬೋದು, ಫೀಡಿಂಗ್ ಕೂಡ ಕೊಡ್ಬೋದು. ಅದು ಒಂದು ವಿಶೇಷವಾಗಿರುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಇದ್ದಾನೆ ನಮ್ಮ ಭೀಷ್ಮ ಅಂತ. ನಿಮ್ಗೂ ಕೂಡ ಭೀಷ್ಮ ಇಷ್ಟ ಆದ್ನ ಯಾವ ರೀತಿ ಇದ್ದಾನೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಪ್ರತಿಯೊಬ್ರು ಕೂಡ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಭೀಷ್ಮ, ದುಬಾರೆ ಕ್ಯಾಂಪ್ ನಲ್ಲಿ ಕಾಣಸಿಗುವಂತ ಭೀಷ್ಮ. ಒಳ್ಳೆ ಪರ್ಸನಾಲಿಟಿ ಕೂಡ ಇದ್ದಾನೆ. ಏನಿಲ್ಲ ಅಂದ್ರೂ ಒಂದು ನಾಲ್ಕೂವರೆ ಸಾವಿರ ಕೆಜಿ ತನಕ ಈತ ತೂಗ್ತಾನೆ. ಹೈಟ್ ನೋಡೋದಾದ್ರೆ ಎಂಟಡಿ.
ಒಳ್ಳೆ ಕಟ್ಟು ಮಸ್ತು ದೇಹ ಕೂಡ ಇದ್ದಾನೆ. ದಂತ ಇಷ್ಟೇ ಬರೋದು. ಇನ್ನ ನಮ್ಮ ಕರಡಿಗೂ ಕೂಡ ಇಷ್ಟೇನೆ ದಂತ ಇಷ್ಟೇ ಬರೋದು, ಇದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಯಾಕಂದ್ರೆ ಈ ಒಂದು Sakaleshapura ಭಾಗದಲ್ಲಿ ಆನೆಗಳಿಗೆಲ್ಲ ದಂತ ಇಷ್ಟೇ ಬೆಳೆಯೋದು, ಅದೇನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಇದ್ ನೋಡ್ತಾ ಇದ್ರೆ ಯಾವ್ದೋ ಒಂದೇ ಗ್ರೂಪ್ ಅಂತಾನೆ ಅನಿಸ್ತಾ ಇದೆ ಈ ಒಂದು ಆನೆ ಮತ್ತೆ ಸೀಗೆ ಆನೆ. ಆ, ಸೀಗೆಗೂ ಕೂಡ ಸ್ವಲ್ಪ ದಂತ ಕಡಿಮೆನೆ, ಬಟ್ ಹೈಟ್ ಇದ್ದಾನೆ. ನಂತರದಲ್ಲಿ ನಮ್ಮ ಕರಡಿ ಆನೆ, ಕರಡಿಗೂ ಕೂಡ ಸ್ವಲ್ಪ ದಂತ ಕಡಿಮೆನೆ. ಅದನ್ನ ಈಗ ಸದ್ಯಕ್ಕೆ ದೂರದಲ್ಲಿ ಕಟ್ಟಾಕಿದ್ದಾರೆ, ಅದಕ್ಕೂ ಕೂಡ ಟ್ರೈನಿಂಗ್ ನಡೀತಾ ಇದೆ. ಅತಿ ಶೀಘ್ರದಲ್ಲಿಯೇ ಆ ಭೀಷ್ಮನ ಒಂದು ಫ್ರೆಂಡ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಒಂದು ಸರ್ಕಲ್ಗೆ ಬಂದು ಆ ಒಂದು ಕರಡಿ ಆನೆಯನ್ನು ಕೂಡ ನಿಲ್ಲಿಸ್ತಾರೆ. ಅದಕ್ಕೋಸ್ಕರ ಆ, ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಅದಕ್ಕೂ ಕೂಡ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಮತ್ತೆ ಭೀಷ್ಮಗೂ ಕೂಡ ಅಷ್ಟೇನೆ ಒಳ್ಳೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಇನ್ನ ಇದನ್ನ ಕಾರ್ಯಾಚರಣೆಗೆ ಆಗಿರ್ಬೋದು, ದಸರಾಗೆ ಅಂತೆಲ್ಲ ಟ್ರೈನಿಂಗ್ ಏನು ಕೂಡ ಮಾಡಿಲ್ಲ, ಜಸ್ಟ್ ಕ್ಯಾಂಪ್ ನಲ್ಲಿ ಇರುತ್ತೆ. ಒಂಥರ ಮನೆಗೆ ಹೋಗಿ ಕಟ್ಟಾಕೋತಾರೆ ಮನೆ.